ನಾಳೆ ನಮಗೆ ಕಾನೂನು ಮೇಲೆ ನಂಬಿಕೆ ಇದೆ. ನಾಳೆ ಹನ್ನೊಂದು ಗಂಟೆಗೆ ಕೇಸು ಬೆಂಚಿಗೆ ಬರ್ತದೆ. ನಾಳೆ ಅಂಕೋಲ ನ್ಯಾಯಾಲಯದಲ್ಲಿ ನಾವು ಮನವಿ ಮಾಡೋದು ಒಂದೇ. ಅಷ್ಟೇ ಅಲ್ಲ, ನಾನು ಕಾಗೇರಿ ಅವ್ರಿಗೂ ಎಲ್ಲ ಮಾತಾಡಿದ್ದೀನಿ. ನಾಳೆ ಮತ್ತು ನಾಡಿದ ಟೈಮ್ ಕೊಟ್ಟಿದ್ದೀನಿ ಅವರಿಗೆ. ಗಡ್ಕರಿ ಅವ್ರನ್ನ ಭೇಟಿಯಾಗಿ ಈ ಸಮಸ್ಯೆಯನ್ನು ಅವರು ಹೇಳೋಕ್ಕೆ ವ್ಯವಸ್ಥೆ ಮಾಡಿಕೊಡಬೇಕು ಅಂತ ಹೇಳಿದ್ದೀನಿ. ಒಂದು ವೇಳೆ ಇಲ್ಲ ಅಂತಂದರೆ
ಯಾತ್ರೆಯಲ್ಲಿ ಸೊ ತಮ್ಮ ಪಾದಯಾತ್ರೆ ಯಾವ ಕಡೆ ಹೋಗ್ತಾ ಇದೆ ಸರ್? ಇಲ್ಲಿ ಇಲ್ಲಿ ಶಿರೂರ್ ಹತ್ರ ನಾನು ನೋಡ್ತಾ ಇದ್ದೆ ನಮ್ಮನ್ನ, ಯಾವ ಕಡೆ ಹೋಗ್ತಾ ಇದ್ರಿ ಸರ್?
ಹಾಂ ಈಗ ಶಿರೂರು ಗ್ರಾಮದಲ್ಲಿ ಈಗ ಗುಡ್ಡ ಕುಸಿದು ಬಿದ್ದು ಏಳು ಜನ ನಾಮಧಾರಿ ಸಮಾಜದವರು ತೀರ್ಕೊಂಡಿದ್ದಾರೆ. ಹಾಗಾಗಿ ಏಳು ಜನ ನಾಮಧಾರಿ ಕುಟುಂಬದವರು ತೀರಿ ಹೋಗಿದ್ದರಿಂದ ಅವರ ಕುಟುಂಬಕ್ಕೆ ನ್ಯಾಯ ಒದಗಿಸಬೇಕು.
ಈ ಕಡೆ ಬನ್ನಿ.
ಯಾಕೆಂದರೆ ಮೂರು ಜನ ಇವತ್ತುವರೆಗೂ ಸಿಗಲಿಲ್ಲ. ಯಾವುದು ಜಗನ್ನಾಥ್ ನಾಯಕ ಹಾಗೂ ನಮ್ಮ ಲೋಕೇಶ್ ನಾಯ್ಕ, ಅದಾದ ಮೇಲೆ ನಮ್ಮ ಕೇರಳದ ನಮ್ಮವರೇ ಆಗಿರ್ತಕ್ಕಂಥ ಅರ್ಜುನ್, ಮೂರು ಜನ ಇವತ್ತುವರೆಗೂ ಸಿಗಲಿಲ್ಲ. ರೆಸ್ಕ್ಯೂ ಕಾಮಗಾರಿ ನಡೀತಾ ಇದೆ, ಅದು ನಡೆಯಲಿ. ಆದರೆ ಸತ್ತವರ ಕುಟುಂಬದ ಜೊತೆ ಯಾರೂ ನಿಂತದ್ದು ಕಾಣ್ತಾ ಇಲ್ಲ. ಸತ್ತವರಿಗೆ ಮನೆ ಮನೆ ಹೋಗಿ ಅವರಿಗೆ ಯಾವುದಾದ್ರು ಒಂದು ಇದು ಮಾಡೋದು ನಾವು ಕಾಣ್ತಾ ಇಲ್ಲ. ನಿನ್ನೆ ಮೊನ್ನೆಲ್ಲ ಆ ನಾಲ್ಕು ಜನ ತೀರೋದ ಮೇಲೆ ಯಾರು ನಮ್ಮ ಲಕ್ಷ್ಮಣ ನಾಯ್ಕು ಅವರ ಕುಟುಂಬ ನಾಲ್ಕು ಜನ ತೀರೋದಾಗ ಜಿಲ್ಲಾ ಆಡಳಿತದಿಂದ ಅಂತ್ಯಕ್ರಿಯೆಯಲ್ಲಿ ಒಬ್ಬರೂ ಕೂಡ ಭಾಗವಹಿಸಿರಲಿಲ್ಲ. ಮತ್ತು ಈ ಆರ್ I ಈ ಕಂಪನಿ ಇದೆಯಲ್ಲ, ಯಾವುದು I R B ಕಂಪನಿಯ ವಿರುದ್ಧ ಯಾವ ಕಾರಣಕ್ಕೂ ದುರಂತ ಸ್ಟಾ ಪ್ರಾರಂಭ ಆಯಿತು, ಯಾವ ರೀತಿ ದುರಂತ ಉಂಟಾಗೋದಕ್ಕೆ ಕಾರಣ ಏನು, ಈ ಅವೈಜ್ಞಾನಿಕ ಕಾಮಗಾರಿಯಿಂದ ಈ ರೀತಿಯ ಘಟನೆ ಆಗಿದೆ. ನಾನು ಕಂಪ್ಲೇಂಟನ್ನು ಕೊಟ್ಟು ಐದು ದಿನ ಆಗಿದೆ, ಆರು ದಿನ ಆಯಿತು. ಎಲ್ಲಿ ಸಿದ್ದಾಪ ನಮ್ಮ ಅಂಗೋಲದಲ್ಲಿ ದೂರು ದಾಖಲಿಸಿ ಎಂಟು ಮಂದಿಯ ಮೇಲೆ ಇವತ್ತುವರೆಗೂ ಎಫ್ ಐ ಆರ್ ಮಾಡಲಿಲ್ಲ.
ಎಂಟು ಮಂದಿ ಯಾರ ಮೇಲೆ? I R B ಮೇಲೆ.
I R ಬಿಯ M T Shri V D Veerendra Mhaiskar ಸೇರಿದಂತೆ ಎಂಟು ಜನದ ಮೇಲೆ ಮಾಡಿದ್ದೀನಿ. ಇವತ್ತುವರೆಗೂ ಕೂಡ ಎಫ್ ಐ ಆರ್ ಆಗಲಿಲ್ಲ. ನಾಳೆ ಬೆಳಿಗ್ಗೆ ಆ ಕೇಸು ಕೋರ್ಟಿಗೆ ಬರ್ತಾ ಇದೆ. ಅಂಕೋಲ ಕೋರ್ಟಲ್ಲಿ ನಾನು ಕೂಡ ಖುದ್ದು ಹನ್ನೊಂದು ಗಂಟೆಗೆ ಇರ್ತೇನೆ. ಹಾಗಾಗಿ ಕ ಕಂಪನಿಯ ವಿರುದ್ಧ ಕಂಪನಿಯ ವಿರುದ್ಧ ಕೇಸು ದಾಖಲಿಸಬೇಕಿತ್ತು. ಹಾಗೆ ಅವ್ರನ್ನ ಕೂಡಲೇ ಅರೆಸ್ಟ್ ಮಾಡಬೇಕಿತ್ತು, ಬಂಧಿಸಬೇಕಿತ್ತು, ಅವ್ರನ್ನ ಮರ್ಡರ್ ಕೇಸ್ ಹಾಕಬೇಕಿತ್ತು ಅವ್ರ ಮೇಲೆ. ಅದು ಯಾವುದೂ ಮಾಡದೆ ಬರೀ ಒಂದು ರೆಸ್ಕ್ಯೂ ಅಷ್ಟೇ ಅಲ್ಲ, ಅದು ಒಂದು ಒಂದು ಭಾಗದ ನಡೆಯಲಿ ನಮ್ಮವರಲ್ವಾ. ಆದರೆ ಈ ಕುಟುಂಬಕ್ಕೆ ಯಾವುದೋ ರೀತಿ ಬೇರೆ ಯಾವುದೋ ರೀತಿ ಸಾಂತ್ವನ ಹೇಳುತ್ತಾ ಇಲ್ಲ. ಏನೂ ಕೇರಳದ ಅರ್ಜುನದ ವಿಷಯ ಒಂದಷ್ಟು ಮಟ್ಟಕ್ಕೆ ಟಿ ವಿಯಲ್ಲಿ ಬರ್ತಾ ಇದೆ, ಬೇರೆ ಯಾವುದೂ ಕೂಡ ಕಾಣ್ತಾ ಇಲ್ವಲ್ಲ. ಈ ಪರಿಸ್ಥಿತಿಯಲ್ಲಿ ನಾವು ಇವತ್ತು ಅಂಗೋಲದಲ್ಲಿ ನಾವೇನು ಮಾಡಿ ಎಲ್ಲರಿಗೂ ಸಹ ತೀರೋಗಿದವರಿಗೆಲ್ಲ ಶ್ರದ್ಧಾಂಜಲಿ ಸಲ್ಲಿಸಿದ್ದೀವಿ. ಮತ್ತು ಅಲ್ಲಿಂದ ನಾವು ಒಂದು ಇವರಿಗೆ ಬೇಕಾದ ಕುಟುಂಬಗಳಿಗೆ ಬೇಕಾದ ಒಂದು ಎರಡು ಮೂರು ತಿಂಗಳಿಗೆ ಬೇಕಾದ ಆಹಾರ ಪದಾರ್ಥಗಳನ್ನು ಕಲೆಕ್ಟ್ ಮಾಡಿಕೊಂಡು ನಾವು ಶಿರೂರು ಗ್ರಾಮಕ್ಕೆ ನಾವು ಹೋಗ್ತಾ ಇದ್ದೀವಿ. ಅವರ ಮನೆಯಲ್ಲಿ ತಲುಪಿಸ್ತೀವಿ. ಮುಂದೆ ಅವರ ಜೊತೆ ಕಂಪನಿಯವ್ರನ್ನ ಅವ್ರನ್ನ ಕಂಪನಿ ಮುಚ್ಚಿಸುವವರೆಗೂ ಕೂಡ, ಆ ಎಮ್ ಡಿನ ಜೈಲು ಕಳಿಸುವವರೆಗೂ ಕೂಡ, ಇವರಿಗೆ ನ್ಯಾಯ ಒದಗಿಸುವವರೆಗೂ ಕೂಡ ನಮ್ಮ ಹೋರಾಟ ನಡೆಯುತ್ತೆ.
ಇದನ್ನು ಇದು ಈ ನಿಟ್ಟಿನಲ್ಲಿ ಯಾರು ಕಾರ್ಯವನ್ನು ಮಾಡ್ತಾ ಇಲ್ಲ, ತಾವು ಮಾಡ್ತಾ ಇದ್ದಾರೆ. ಇದು ಶ್ಲಾಘನೀಯ ಕೆಲಸ. ಯಾಕಂದರೆ ಎಲ್ಲರೂ ಬ್ಲೇಮ್ ಮಾಡ್ತಾ ಇದ್ದಾರೆ, ಆದರೆ ಮುಂದೆ ಪ್ರೊಸೀಜರನ್ನು ಮಾಡ್ತಾ ಇಲ್ಲ. ನೀವು ಕೋರ್ಟ್ ಪೊಲೀಸ್ ಸ್ಟೇಷನ್ಗೆ ಹೋಗಿದ್ರಿ, ಜೊತೆಗೆ ಕೋರ್ಟಲ್ಲೂ ಆ ಕೇಸ್ ಬರ್ತಾ ಇದೆ. ಸೊ ಇದು ಭಾಳ ಒಳ್ಳೆ
ನಾಳೆ ನಮಗೆ ಕಾನೂನು ಮೇಲೆ ನಂಬಿಕೆ ಇದೆ. ನಾಳೆ ಹನ್ನೊಂದು ಗಂಟೆಗೆ ಕೇಸು ಬೆಂಚಿಗೆ ಬರ್ತದೆ.
ನಾಳೆ ಅಂಕೋಲ ನ್ಯಾಯಾಲಯದಲ್ಲಿ ನಾವು ಮನವಿ ಮಾಡೋದು ಒಂದೇ, ನೀವು ಇನ್ವೆಸ್ಟಿಗೇಷನಲ್ಲಿ ಇವರು ಕಳಪೆ ಕಾಮಗಾರಿ ಮಾಡಿದಿರೋ ಇಲ್ವೋ ಎಲ್ಲ ಮುಂದೆ ಬರಲಿ, ಅಟ್ಲೀಸ್ಟ್ ಅವರ ಮೇಲೆ ಎಫ್ ಐ ಆರ್ ಮಾಡಿ ತನಿಖೆ ಮಾಡಬೇಕಲ್ಲ. ಆ ದೇಶ ಲೂಟಿ ಹೊಡುವ ಲೂಟಿ ಹೊಡೆಯುವ I R B ಕಂಪನಿಯ ವಿರುದ್ಧ ಒಂದೇ ಒಂದು ಮಾತು ಯಾರೂ ಮಾತನಾಡ್ತಾ ಇಲ್ಲ. ಅದಕ್ಕೆ ನಮಗಿಲ್ಲಿ ನೋವನ್ನು ಕಂಡು ಬಂದಿರೋದು ಆ ಕಂಪನಿ ಮೇಲೆ, ಮಾಲೀಕರ ಮೇಲೆ. ಯಾಕಂದರೆ ಆ ನದಿ ಮತ್ತು ಗುಡ್ಡದ ಮಧ್ಯದಲ್ಲಿರ್ತಕ್ಕಂಥ ಕೂಡ ರೋಡ್ ಮಾಡುವ ಸಮಯದಲ್ಲಿ ಸಾಕಷ್ಟು ಸುರಕ್ಷಾ ಮಾನದಂಡಗಳು, ಸೆಂಟ್ರಲ್ ಡಿಸ್ ಇದು ಡಿಸ್ಚಾರ್ಜ್ ಮ್ಯಾನೇಜ್ಮೆಂಟು, ಸ್ಟೇಟ್ ಇವರದೆಲ್ಲ ಸಾಕಷ್ಟು ಗೈಡ್ಲೈನ್ಸ್ಗಳಿದ್ದಾವೆ. ಇದು ಯಾವುದು ಎಲ್ಲವನ್ನೇ ಕೂಡ ಗಾಳಿಗೆ ತೂರಿ ಈ ರೀತಿಯಲ್ಲಿ ಮಾಡಿರ್ತಕ್ಕಂಥ ನಾವು ಇವತ್ತು ಗಮನಿಸಿದ್ದೇವೆ. ಅದಕ್ಕೆ ಪಾಪ ಈ ಸಮಾಜ, ನಾಮಧಾರಿ ಸಮಾಜ ಸುಮಾರೆಷ್ಟು ಏಳು ಏಳು ಜನ ಕೇರಳದ ಅರ್ಜುನ ಸೇರಿ ಎಲ್ಲರೂ ಒಂದೇ ಸಮಾಜ, ಈಡಿಗ ಸಮಾಜಕ್ಕೆ ಸೇರಿದವರು. ಇವರ ಈ ಪರಿಸ್ಥಿತಿ ಏನು ಹಂಗಂದ್ರೆ ಈಗ ನಾಳೆ ಸತ್ರು ಕೇಳೋರು ಯಾರು ಇಲ್ಲದಂಗೆ ಆಗುತ್ತಲ್ಲ. ಐದು ಲಕ್ಷ ಘೋಷಣೆ ಮಾಡಿದರೆ ಸಾಧ್ಯವಾಗುವುದಿಲ್ಲ. ರಾಜ್ಯ ಸರ್ಕಾರದಿಂದ ಇಪ್ಪತ್ತೈದು ಲಕ್ಷ ಘೋಷಣೆ ಆಗಬೇಕು. ಈ ಕಂಪನಿ ಒಂದು ಕೋಟಿ ರೂಪಾಯಿ ಕೊಡಬೇಕು. ಅಷ್ಟೇ ಅಲ್ಲ, ಈ ಕಂಪನಿಯಲ್ಲಿ ಪರ್ಮನೆಂಟಾಗಿ ಕೆಲಸ ಏಳು ಜನದ ಕುಟುಂಬದವ್ರಿಗೂ ಕೆಲಸ ಕೂಡ ಕೊಡಬೇಕು. ಅಷ್ಟೇ ಅಲ್ಲ, ನಾನು ಕಾಗೇರಿ ಅವ್ರಿಗೂ ಎಲ್ಲ ಮಾತಾಡಿದ್ದೀನಿ. ನಾಳೆ ಮತ್ತು ನಾಡಿದ ಟೈಮ್ ಕೊಟ್ಟಿದ್ದೀನಿ ಅವರಿಗೆ. ಗಡ್ಕರಿ ಅವ್ರನ್ನ ಭೇಟಿಯಾಗಿ ಈ ಸಮಸ್ಯೆಯನ್ನು ಅವರು ಹೇಳೋಕ್ಕೆ ವ್ಯವಸ್ಥೆ ಮಾಡಿಕೊಡಬೇಕು ಅಂತ ಹೇಳಿದ್ದೀನಿ. ಒಂದು ವೇಳೆ ಇಲ್ಲ ಅಂತಂದರೆ ಈ ಕುಟುಂಬದಿಂದ ಪ್ರತಿಯೊಬ್ಬ ಸದಸ್ಯರನ್ನ ಕರ್ಕೊಂಡು ಜಂತರ್ ಮಂದರಲ್ಲಿಯೋ ಅಲ್ಲ ಎನ್ ಎಚ್ ಎ ಆಫೀಸಿನ ಸೆಂಟ್ರಲ್ ಕಚೇರಿ ಡೆಲ್ಲಿಯಲ್ಲಿಯೋ I R B ಕಂಪನಿದ ಮುಂದೆ ನಾನು ಉಪವಾಸ ಸತ್ಯಾಗ್ರಹ ಮಾಡೋದು ಖಚಿತ.